Musanje Nudige ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ವರಕವಿ ಬೇಂದ್ರೆ ತಮ್ಮ ಕವನವೊಂದರಲ್ಲಿ ಜೀವನದ ಬ್ಯಾಸರ ಹರಿಸಾಕ, ಹಾಡು ನುಡಿ ಸಾಕ, ಹೆಚ್ಚಿಗೇನು ಬೇಕು, ಒಂದು ಹೂತ ಹುಣಸೆ ಮರ ಸಾಕು ಎಂದು ಸಾರುವ ಮೂಲಕ ಜೀವನದ ವ್ಯಾಖ್ಯೆಯನ್ನೇ ಬರೆದು ಬಿಟ್ಟಿದ್ದಾರೆ. ಜೀವನೋತ್ಸಾಹಕ್ಕಾಗಿ ಹಣ ಬೇಕಿಲ್ಲ, ಸುಖದ ಸುಪ್ಪತ್ತಿಗೆ ಬೇಕಿಲ್ಲ, ಪ್ರಕೃತಿಯಲ್ಲಿ ಎದುರೇ ಇರುವ ಒಂದು ಹೂ ಬಿಟ್ಟ ಹುಣಸೆ ಮರದ ನೋಟ ಸಾಕು. ಪರಿಸರದಲ್ಲಿಯೇ ಸುತ್ತಮುತ್ತ ಸುಖ ಲಾಸ್ಯವಾಡುತ್ತಿರುವಾಗ ಕಸ್ತೂರಿ ಮೃಗದಂತೆ ಸುವಾಸನೆ ಅರಸುತ್ತಾ ಸಾಗುವ ನಮಗೆ ಜೀವನೋತ್ಸಾಹ ಮರೀಚಿಕೆಯಾಗಿ ಬಿಡುತ್ತದೆ. ಯಾವ ಸಂದರ್ಭದಲ್ಲಿಯೂ ಹತಾಶರಾಗಬೇಡಿ, ಬದುಕಿನಲ್ಲಿ ಉತ್ಸಾಹ ಕಳೆದುಕೊಳ್ಳದಿರಿ, ಕಾರಣವಿಲ್ಲದೆ ಋಣಾತ್ಮಕ ಭಾವನೆಗಳನ್ನು ಬೆಳೆಸಿಕೊಳ್ಳದಿರಿ, ಚಿಕ್ಕ ಪುಟ್ಟ ಮಾತಿಗೂ ಏನೋ ಅರ್ಥ ಹಚ್ಚಿ ಮನಸ್ಸು ಮುದುಡಿಸಿಕೊಳ್ಳಬೇಡಿ. ನಮ್ಮ ಸುತ್ತಮುತ್ತಲೂ ಸಾವು ಕೇಕೆ ಹಾಕುವಾಗಲೂ ಧೈರ್ಯ ಕಳೆದುಕೊಳ್ಳದಿರಿ. ಆಪತ್ಕಾಲದಲ್ಲಿ ಪರರಿಗೆ ಸಹಾಯ ಮಾಡುವಾಗ ನಿಮ್ಮ ಜೀವನೋತ್ಸಾಹದ ತವನಿಧಿಯಾಗುತ್ತದೆ. ಸಹಾಯ ಹಸ್ತ ಚಾಚಿ ಪ್ರತಿಫಲ ನಿರೀಕ್ಷಿಸಬೇಡಿ. ಬದುಕಿನ ಪ್ರತಿಯೊಂದು ಕ್ಷಣವನ್ನ ಸುಖಿಸುವ ಮನದ ಸ್ಥಿತಿ ನಿಮ್ಮದಾಗಿರಲಿ. ಕನಸು ಮನಸ್ಸಿನಲ್ಲಿ ಇತರರಿಗೆ ತೊಂದರೆ ನೀಡುವ ವಿಕೃತ ಸುಖದ ಸೆರೆಯಾಗಬೇಡಿ. ನಮ್ಮೆಲ್ಲ ಮನೋವ್ಯಾಧಿಗಳ ಮೂಲ ಅಸೂಯೆ, ಅಹಂಕಾರ, ತೀರಲಾಗದ ಹಣದ ಹಸಿವು, ಪರನಿಂದೆ ಹಾಗೂ ಭವಿಷ್ಯದ ಕುರಿತು ಕಾರಣವಿಲ್ಲದ ಭಯ. ಇವೆಲ್ಲವನ್ನು ದಾರ್ಶನಿಕನಂತೆ ಕಂಡ ಕವಿ ಎರಡೇ ಎರಡು ಸಾಲುಗಳ ಪಲ್ಲವಿಯಲ್ಲಿ ಜೀವನದ ಸಾರ ಸರ್ವಸ್ವವನ್ನು ಹಿಡಿದಿಟ್ಟ ಹಾಗೆ ಹೇಳುತ್ತಾನೆ. ಜೀವನವೆಂದರೆ ಏನು? ಅದರಲ್ಲಿ ಎಲ್ಲವೂ ಅಡಗಿದೆ. ಮಮತೆ, ಕರುಣೆಯಿಂದ ಕೂಡಿದ ಹೃದಯ, ಮನಕ್ಕೆ ಮುದ ನೀಡುವ ಮಾತುಗಳು. ಈ ಮನೋಜ್ಞ ಮಾತುಗಳು ನಮ್ಮ ನಿಮ್ಮೆಲ್ಲರ ಬಾಳಿನಲ್ಲಿ ಬಹಳ ಸಂಗಾತಿಗಳಾಗಲಿ. ಆಗ ಬದುಕು ಗರಿಗೆದರಿ ಹಾರಾಡುವ ಹಕ್ಕಿಯಂತಾಗುತ್ತದೆ. ಈ ಬದುಕಿನ ಪರಿ ನಮ್ಮ ದೀವಟ್ಟಿಗೆಯಾಗಲಿ. ಮನುಷ್ಯನಿಗೆ ನಿಶ್ಚಿಂತೆಯಿಂದ ಇರೋದಕ್ಕೆ ಸಾಧ್ಯನಾ ಇಲ್ವಾ ಎಂಬುದು ಹಲವರ ಅಭಿಪ್ರಾಯ. ಯಾವುದೇ ಚಿಂತೆಗಳಿಲ್ಲದೆ ಮನುಷ್ಯ ಇರುವುದಕ್ಕಾದರೂ ಹೇಗೆ ಸಾಧ್ಯ ಎಂದೆನಿಸಬಹುದು. ಅದು ಸಾಧ್ಯವಿದೆ. ಅದಕ್ಕೆ ನಮಗೆ ಒಂದು ವಿಷಯದ ಜ್ಞಾನೋದಯವಾಗಬೇಕು. ನಮ್ಮ ಸಮಸ್ಯೆ ಏನು ಅಂದ್ರೆ ಅದು ಹೀಗೆ ಇರಬೇಕು, ಹಾಗೆಯೇ ಇರಬೇಕು ಎಂದು ತೀರ್ಮಾನ ಮಾಡೋದು. ಸಾಮಾನ್ಯವಾಗಿ ನಾವೇನೆಂದುಕೊಳ್ಳುತ್ತೇವೋ ಅದಾಗುವುದೇ ಇಲ್ಲ, ಅದರ ತದ್ವಿರುದ್ಧವಾಗಿಯೇ ನಡೆಯುತ್ತಿರುತ್ತದೆ. ಇದರಿಂದ ಸಹಜವಾಗಿಯೇ ತಾಪ ಶುರುವಾಗುತ್ತದೆ. ಯಾವುದೂ ಇದ್ದ ಹಾಗೆ ಇರುವುದಿಲ್ಲ, ಎಲ್ಲವೂ ಬದಲಾಗುತ್ತಿರುತ್ತದೆ ಎಂಬ ಸತ್ಯ ನಮ್ಮ ಅರಿವಿಗೆ ಬಂದ್ರೆ, ಬದಲಾವಣೆ ಜಗದ ನಿಯಮ ಎಂಬ ಸತ್ಯ ಅರ್ಥವಾದರೆ ಮನುಷ್ಯ ನಿಶ್ಚಿಂತೆಯಿಂದ ಇರ್ತಾನೆ. ಇಲ್ಲಿ ಬದಲಾಗದಿರುವ ವಸ್ತು ಅಥವಾ ವಿಷಯ ಯಾವುದಿದೆ ಹೇಳಿ? ನಮಗೆ ನಮ್ಮ ಮನಸ್ಸನ್ನೇ ಸ್ಥಿರಗೊಳಿಸುವುದಕ್ಕೆ ಸಾಧ್ಯವಿಲ್ಲ. ನಮ್ಮ ದೇಹ ಹೀಗೆಯೇ ಇರಬೇಕು ಅಂತ ಅಂದುಕೊಂಡಿರ್ತೇವೆ, ಅದೇ ನಮ್ಮ ಮಾತು ಕೇಳುವುದಿಲ್ಲ. ನಮ್ಮ ಹಿಡಿತದಲ್ಲಿರಬೇಕಾದ ದೇಹ ಮತ್ತು ಮನಸ್ಸೇ ನಮ್ಮ ಮಾತು ಕೇಳುವುದಿಲ್ಲ ಅಂದಮೇಲೆ ಇನ್ನು ನಮ್ಮ ಹಿಡಿತದಲ್ಲಿರದ ಸುತ್ತಮುತ್ತಲಿನ ಪರಿಸರ ನಮ್ಮ ಮಾತು ಕೇಳಬೇಕು, ನಾವು ಹೇಳಿದ್ದೇ ಆಗಬೇಕು, ನಾವು ಯೋಚಿಸಿದ್ದೇ ನಡೆಯಬೇಕು ಎಂದು ತೀರ್ಮಾನಿಸುವುದು ಅದೆಂತ ಸರಿ ಹೇಳಿ? ಹಾಗಾದಾಗ ಸಹಜವಾಗಿಯೇ ದುಃಖ ಹೆಚ್ಚಾಗುತ್ತಿದೆ. ಅದರ ಬದಲು ಬದಲಾವಣೆಗೆ ಒಗ್ಗಿಕೊಂಡ್ರೆ, ಎಲ್ಲ ನಾವು ಹೇಳಿದ ಹಾಗೆ ನಡೆಯಬೇಕು ಎಂಬ ಹಠ ಬಿಟ್ಟು ಸಮಯಕ್ಕೆ ತಕ್ಕಂತೆ ಹೆಜ್ಜೆ ಹಾಕಿದ್ರೆ ಆಗ ಬೇಸರ ನೋವು ಇರುವುದೇ ಇಲ್ಲ. ಏನಂತೀರಾ? ಕಮೆಂಟ್ ಮಾಡಿ. ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ.